ಬ್ರಹ್ಮಾಸ್ತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಬೀದಿ ಬದಿ ವ್ಯಾಪಾರಸ್ಥರ ಹೊಟ್ಟೆ ಮೇಲೆ ಬರೆ ಎಳೆದ ಪುರಸಭೆ ಅಧಿಕಾರಿಗಳು. ಶ್ರೀನಿವಾಸಪುರ ಪಟ್ಟಣದ ಎಂಜಿ ರಸ್ತೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಅಂಗಡಿಗಳನ್ನು ಪುರಸಭಾ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ತೆರವು ಕಾರ್ಯಾಚರಣೆಯನ್ನು ನಡೆಸಿದರು. ಸಾಮಾಜಿಕ ಹೋರಾಟಗಾರ ಜಗದೀಶ್ ಯಾದವ್ರವರು ಮಾತನಾಡಿ, ಪುರಸಭಾ ಅಧಿಕಾರಿಗಳು ಬಡವರ ಹೊಟ್ಟೆ ಮೇಲೆ ಬರೆ ಎಳೆಯುವಂತಹ ಕೆಲಸ ಮಾಡುತ್ತಿದ್ದಾರೆ. ಪಟ್ಟಣದಲ್ಲಿ ಪ್ರಮುಖ ರಸ್ತೆಗಳಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಅಂಗಡಿಗಳನ್ನು ಇಟ್ಟುಕೊಂಡು ತಮ್ಮ ಹೊಟ್ಟೆಪಾಡಿಗೆ ಜೀವನ ಮಾಡುತ್ತಿದ್ದಾರೆ. ಸಾಲ ಸೋಲ ಮಾಡಿಕೊಂಡು ಅಂಗಡಿಗೆ 1ರಿಂದ 2 ಲಕ್ಷ ಬಂಡವಾಳ ಹೂಡಿ ವ್ಯಾಪಾರ ಮಾಡುತ್ತಿರುತ್ತಾರೆ. ಪುರಸಭಾ ಅಧಿಕಾರಿಗಳು ಬಡವರ ಮೇಲೆ ಬರೆ ಎಳೆಯುವಂತಹ ಕೆಲಸ ಮಾಡುತ್ತಿದ್ದಾರೆ. ಅಧಿಕಾರಿಗಳು ತೆರವುಗೊಳಿಸಬೇಕೆಂದರೆ ಬೀದಿ ಬದಿ ವ್ಯಾಪಾರಸ್ಥರ ಸಭೆಯನ್ನು ಮಾಡಬೇಕಿತ್ತು. ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಇದ್ದು ಸಂಘದ ಪ್ರತಿನಿಧಿಗಳನ್ನು ಕರೆದು ಒಂದು ನಿರ್ಣಯ ತೆಗೆದುಕೊಳ್ಳಬೇಕಿತ್ತು. ಪರ್ಯಾಯವಾಗಿ ಒಂದು ವ್ಯವಸ್ಥೆ ಮಾಡಿ ಮತ್ತೆ ಅಂಗಡಿಗಳನ್ನು ತೆರವು ಮಾಡಿದರೆ ಒಳ್ಳೆಯದು. ಇದು ಹಿಟ್ಲರ್ ಧೋರಣೆ. ಪುರಸಭಾ ಅಧಿಕಾರಿಗಳು ಎಲ್ಲರೂ ದೌರ್ಜನ್ಯ ಮಾಡಿ ತೆರವು ಮಾಡುತ್ತಿದ್ದಾರೆ ಎಂದು ಖಂಡಿಸಿದರು.
ಜಗದೀಶ್ ಯಾದವ್ ಅಂದ್ಬಿಟ್ಟು ನಾನೊಬ್ಬ ಸಾಮಾಜಿಕ ಹೋರಾಟಗಾರ. ಬಂಧುಗಳೇ, ಏನು ಈ ದಿನ ನಮ್ಮ ಪುರಸಭೆ ವತಿಯಿಂದ ಇವತ್ತು MG ರಸ್ತೆಯಲ್ಲಿ ಫುಟ್ಪಾತಲ್ಲಿಟ್ಟಿರ್ತಕ್ಕಂಥ ವಿವಿಧ ವಿವಿಧ ಒಂದು ಪೆಟ್ಟಿಗೆ ಅಂಗಡಿಗಳಾಗ್ಬೋದು ಅಥವಾ ಇತರೆ ಯಾವುದೇ ಒಂದು ಅಂಗಡಿಗಳಾಗ್ಬೋದು, ತೆರವು ಮಾಡುವಂಥ ಒಂದು ಕಾರ್ಯಾಚರಣೆ ಶುರು ಮಾಡಿದ್ದಾರೋ, ಈ ಒಂದು ಕಾರ್ಯಾಚರಣೆ ಬಡವರ ಹೊಟ್ಟೆ ಮೇಲೆ ಬರೆ ಎಳೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಈ ಒಂದು ಪಟ್ಟಣಕ್ಕೆ ನನಗೆ ತಿಳಿದಂಗೆ ನಾಲ್ಕು ದಿಕ್ಕುಗಳಿದ್ದಾವೆ. ಆ ನಾಲ್ಕು ದಿಕ್ಕುಗಳಲ್ಲಿ ಕೂಡ ಇದೇ ರೀತಿಯಾದಂಥ ಒಂದು ಅಂಗಡಿಗಳನ್ನು ಇಟ್ಕೊಂಡು ಅವರೊಂದು ಹೊಟ್ಟೆಪಾಡುವ ಜೀವನವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಜೀವನ ಮಾಡುವಂಥ ಒಂದು ಸಂದರ್ಭದಲ್ಲಿ ಅವರು ಸಾಲ ಸೋಲುಗಳು ಮಾಡಿಕೊಂಡು ಅಥವಾ ಅವರು ಕೊರಳಲ್ಲಿರ್ತಕ್ಕಂಥ ಚೈನ್ ಆಗ್ಬೋದು, ಓಲೆ ಆಗ್ಬೋದು, ಇವೆಲ್ಲ ಕೂಡ ಒಂದು ಅಂಗಡಿಯಲ್ಲಿ ಒಂದು ಅಡ ಇಟ್ಟು ಅಂತ ಇಟ್ಕೊಂಡು ಅವರು ಒಂದು ಅಂಗಡಿಯಲ್ಲಿ ಸಣ್ಣದಾಗಿ ಒಂದು ಬಂಡವಾಳ ಹಾಕ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಈ ಒಂದು ವ್ಯಾಪಾರ ಮಾಡೋದನ್ನು ಇತ್ತೀಚೆಗೆ ಪುರಸಭೆ ಆಡಳಿತ ಮಂಡಳಿ, ಇತ್ತೀಚೆಗೆ ಒಂದು ಹೊಸ ಆಡಳಿತ ಮಂಡಳಿ ಬಂದಿದೆ. ಈ ಆಡಳಿತ ಮಂಡಳಿಯವರು ಇದನ್ನೆಲ್ಲ ಸಹಿಸದೆ ಈ ಒಂದು ಬಡವರ ಮೇಲೆ ಒಂದು ಬರೆ ಎಳೆಯುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಕೆಲಸಕ್ಕೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಕೂಡ ವಿರೋಧ ವ್ಯಕ್ತ ಮಾಡ್ತಾ ಇದ್ದೀವಿ, ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಇವ್ರಿಗೇನಾದರೂ ತೆರವು ಮಾಡಬೇಕು ಅಂತ ಹೇಳಿದ್ರೆ ಒಂದು ಸಭೆ ಮಾಡಬೇಕಾಗಿತ್ತು ಸಾರ್ವಜನಿಕವಾಗಿ. ಆ ಒಂದು ಸಾರ್ವಜನಿಕ ಸಭೆಗೆ ಈ ಫುಟ್ಪಾತ್ ವ್ಯಾಪಾರಸ್ಥರ ಒಂದು ಸಂಘ ಇದೆ, ಆ ಸಂಘದ ಪ್ರತಿನಿಧಿಗಳು ಕೂಡ ಇದ್ದಾರೆ. ಆ ಒಂದು ಪ್ರತಿನಿಧಿಗಳು ಕೂಡ ವಿಷಯ ತಿಳಿಸಿ ಯಾರ್ಯಾರು ಈ ಅಂಗಡಿಗಳು ಈ ರೀತಿ ಫುಟ್ಪಾತಲ್ಲಿ ಇಟ್ಕೊಂಡು ಅಂಗಡಿಗಳು ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರೋ ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಆ ಸಭೆಯಲ್ಲಿ ಒಂದು ನಿರ್ಣಯ ತಗೋಬೇಕಾಗಿತ್ತು. ಯಾವುದೂ ಕೂಡ ಮಾಡಿಲ್ಲ. ಇಲ್ಲಿ ಹಿಟ್ಲರ್ ಧೋರಣೆ. ಇಲ್ಲಿರ್ತಕ್ಕಂಥ ಏನು ಅಧಿಕಾರಿಗಳಿದ್ದಾರೋ, ತಾಲೂಕು ಆಡಳಿತ ಮಂಡಳಿ ಅಧಿಕಾರಿಗಳು ಎಲ್ಲರೂ ಕೂಡ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ಒಂದು ದೌರ್ಜನ್ಯಕ್ಕೆ ಎಲ್ಲ ನಮ್ಮ ಏನು ಈ ಸಾರ್ವಜನಿಕರಿದ್ದಾರೋ, ಈ ಒಂದು ರಸ್ತೆಯಲ್ಲಿ ಅಂಗಡಿಗಳು ಇಟ್ಕೊಂಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ನಾವು ವಿರೋಧ ತೋರಿಸ್ತಾ ಇದ್ದೀವಿ. ಇದಕ್ಕೇನಾದರೂ ಕೂಡ ನಮಗೆ ಒಂದು ಪರ್ಯಾಯವಾಗಿ ಏನಾದರೂ ಒಂದು ಮಾರ್ಗವನ್ನು ಕಲ್ಪಿಸಬೇಕು. ಮಾರ್ಗವನ್ನು ಕಲ್ಪಿಸಿ ಮತ್ತೆ ಈ ಅಂಗಡಿಗಳನ್ನು ತೆರವು ಮಾಡಿದ್ರೆ ಒಳ್ಳೆಯದು. ಈ ಒಂದು ಅಗಲೀಕರಣಕ್ಕೆ ನಾವು ಕೂಡ ಸ್ವಾಗತ ಮಾಡ್ತಾ ಇದ್ದೀವಿ. ಆ ಒಂದು ಸ್ವಾಗತ ಮಾಡೋ ವಿಚಾರದಲ್ಲಿ ಇವರು ಹೊಟ್ಟೆ ಮೇಲೆ ಬರೆ ಎಳೆದ್ರೆ ಕೂಡ ಯಾರಿಗೂ ಕೂಡ ಇದು ಅನ್ಯಾಯ. ಸರ್ಕಾರಿ ಅಧಿಕಾರಿಗಳು ಮಾಡ್ತಾ ಇರೋದು ತೀವ್ರವಾದ ಅನ್ಯಾಯ ಅಂತೇಳಿ ನಾನು ಅಧಿಕಾರಿಗಳ ಧೋರಣೆಯನ್ನು ನಾನು ಖಂಡಿಸ್ತೇನೆ.